ನೂರಾರು ಪಾರಿವಾಳ ವಾಸ ಮಾಡ್ತಿದ್ದ ಪೇರ್ಲೆ ವನದಲ್ಲಿ ಆಗತಾನೆ ಒಂದು ಚಿಕ್ಕ ಪಾರಿವಾಳ ಹುಟ್ಟಿತು. ಆ ಪಾರಿವಾಳದ ಹೆಸರೇ ಗೌರಿ. ಗೌರಿಯ ಅಮ್ಮ ಅಂಬಿಗೆ ಮಗಳು ಹುಟ್ಟಿದ್ದು ಎಲ್ಲಿಲ್ಲದ ಖುಷಿ. ಮಗಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಿದ್ಲು ಅಂಬಿ. ತುಂಬಾನೇ ಜಾಗ್ರತೆ ಮಾಡಿ ಬೆಳೆಸ್ತಾ ಇದ್ಲು. ಆಹಾರ ತರೋಕೆ ಗೂಡು ಬಿಟ್ಟು ದೂರ ಹೋದ್ರೂ ಮಗಳು ಗೂಡಲ್ಲಿ ಏನ್ ಮಾಡ್ತಿದ್ದಾಳೋ ಅಂತ ಬೇಗ ಗೂಡಿಗೆ ಓಡ್ ಬರ್ತಿದ್ಲು. ಎಲ್ಲ ಪಾರಿವಾಳಗಳು ತಮ್ಮ ಮಕ್ಕಳನ್ನ ಅಲ್ಲೇ ಗೂಡಿನ ಪಕ್ಕ ಇದ್ದ ನೇರಳೆ ಹಣ್ಣಿನ ಮರಕ್ಕೆ ಹಣ್ಣು ತಿನ್ನೋ ಕಳಿಸಿದ್ರೆ ಅಂಬಿ ಮಾತ್ರ ಆ ಧೂಳಲ್ಲಿ ಹೋದ್ರೆ ಗೌರಿಗೆ ನೆಗಡಿ ಆಗುತ್ತೆ ಅಂತ ಕಳಿಸ್ತಾನೆ ಇರಲಿಲ್ಲ. ತಾನೇ ನೇರಳೆ ಮರ ಹತ್ತಿ ಸಿಹಿಯಾಗಿರೋ ಹಣ್ಣನ್ನ ಆರಿಸಿ ತಂದು ಮಗಳಿಗೆ ತಿನ್ನೋಕ್ ಕೊಡ್ತಿದ್ಲು. ಗೌರಿ ಪಕ್ಕದ ಗೂಡಿನ ಸಿರಿ ಮತ್ತೆ ಸೌರವ್ ಜೊತೆ ಆಟ ಆಡೋಕ್ ಹೋಗ್ತೀನಿ ಅಂದ್ರು ಹೊರಗಡೆ ಬಿಸಿಲಿದೆ ಕಂದ, ನಿನಗೆ ಸುಸ್ತಾಗುತ್ತೆ ಅಂತ ಎಲ್ಲೂ ಹೋಗೋಕ್ ಬಿಡ್ತಾ ಇರಲಿಲ್ಲ. ಗೌರಿ ಮನೆಯಲ್ಲೇ ಇದ್ದು ಇದ್ದು ಮೌನಿಯಾಗಿದ್ಲು. ಮಗಳನ್ನ ಅತಿಯಾಗಿ ಪ್ರೀತಿಸ್ತಿದ್ದ ಅಂಬಿಗೆ ಮಗಳ ಈ ಕಷ್ಟ ಗೊತ್ತೇ ಆಗ್ತಿರ್ಲಿಲ್ಲ. ನಾನು ಗೌರಿನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದೀನಿ ಅಂತಾನೆ ಅಂಬಿ ನಂಬಿದ್ಲು. ಹೀಗೆ ಒಂದ್ಸಲ ಮಳೆಗಾಲಕ್ಕೆ ಆಹಾರ ಸಂಗ್ರಹ ಮಾಡೋಕೆ ಅಂತ ಅಂಬಿ ಪಕ್ಕದ ವನಕ್ಕೆ ಹೊರಟಿದ್ಲು. ಎಲ್ಲ ಹಕ್ಕಿ ಹಾಗೆ ನಾನು ಆಹಾರ ಹುಡ್ಕೋಕ್ ನಿನ್ ಜೊತೆ ಬರ್ತೀನಿ ಅಮ್ಮ, ನನಗೂ ಹಾರೋದು ಹೇಳ್ಕೊಡು ಅಂತ ಗೌರಿ ಅಮ್ಮನಿಗೆ ತುಂಬಾನೇ ಕೇಳ್ಕೊಂಡ್ಲು. ಆದರೆ ಅಂಬಿ, ನೀನಿನ್ನೂ ಚಿಕ್ಕ ಮಗು, ನಿಂಗೆ ದೊಡ್ಡೋರ್ ಜವಾಬ್ದಾರಿ ಎಲ್ಲ ಬೇಡ, ನೀನು ಮನೆಯಲ್ಲೇ ಆರಾಮಾಗಿರೋ ಅಂತ ಮಗಳನ್ನ ಗೂಡಲ್ಲೇ ಬಿಟ್ಟು ಹೋದ್ಲು. ಎಲ್ಲ ಪಾರಿವಾಳಗಳು ಗರಿ ಬಿಚ್ಚಿ ಹಾರೋದನ್ನ ನೋಡ್ತಾ ಗೂಡಲ್ಲೇ ಬೇಜಾರಾಗಿ ಕೂತಿದ್ಲು ಗೌರಿ. ಹೀಗೆ ದಿನಗಳು ಕಳೆದ್ವು. ಮಳೆಗಾಲ ಶುರುವಾಯಿತು. ಅಂಬಿ ಮತ್ತೆ ಗೌರಿ ಇದ್ದ ಗೂಡು ಹಳೇದಾಗ್ತಾ ಬಂದಿತ್ತು. ಗೂಡೊಳಗೆಲ್ಲ ಮಳೆ ನೀರು ಬರ್ತಾ ಇತ್ತು. ಹೊಸ ಗೂಡು ಕಟ್ಟಬೇಕು ಅಂತ ಅಂಬಿ ಇನ್ನೊಂದು ಕೊಂಬೆಗೆ ಗೂಡು ಕಟ್ತಾ ಇದ್ಲು. ನಂಗೂ ಗೂಡು ಕಟ್ಟೋಕೆ ಹೇಳ್ಕೊಡು ಅಂತ ಗೌರಿ ತುಂಬಾನೇ ಕೇಳ್ಕೊಂಡ್ಲು. ನಿಂಗೆ ಇದೆಲ್ಲ ಕಷ್ಟ ಆಗುತ್ತೆ ಕಂದ, ಹೋಗು ಹೋಗು ಗೂಡ್ಗೆ ಹೋಗಿ ಹಣ್ಣು ತಿನ್ಕೋ ಹೋಗು ಅಂಥೇಳಿ ವಾಪಸ್ ಕಳಿಸ್ಬಿಟ್ಲು ಅಂಬಿ. ಹೀಗೆ ಮಗಳಿಗೆ ಚೂರೂ ಕಷ್ಟ ಗೊತ್ತಾಗದೇ ಇರೋ ಹಾಗೆ ಬೆಳೆಸ್ತಾ ಇದ್ಲು ಅಂಬಿ. ಒಂದಿನ ಮಳೆ ಜಾಸ್ತಿ ಆಯಿತು. ಆಹಾರ ತರೋಕೆ ಅಂತ ಹೊರಗಡೆ ಹೋದ ಅಂಬಿ ಎಷ್ಟೊತ್ತಾದರೂ ವಾಪಸ್ ಗೂಡಿಗೆ ಬರಲೇ ಇಲ್ಲ. ಗೌರಿಗೆ ಭಯ ಆಗೋಕೆ ಶುರುವಾಯಿತು. ಏನು ಮಾಡೋದು ಅಂತಲೇ ಗೊತ್ತಾಗ್ಲಿಲ್ಲ. ಅಮ್ಮನ್ನ ಹುಡುಕೊಂಡು ಹೋಗೋಣ ಅಂದರೆ ಗೌರಿಗೆ ಹಾರೋಕ್ಕೂ ಬರೋದಿಲ್ಲ.
ಯಾರ್ದಾದ್ರೂ ಸಹಾಯ ಕೇಳೋಣ ಅಂದರೆ ಯಾರ ಗೂಡು ಎಲ್ಲಿದೆ ಅಂತ ಕೂಡ ಗೊತ್ತಿಲ್ಲ. ಎಷ್ಟು ಕಾದರೂ ಕೊನೆಗೂ ಅಂಬಿ ಬರೋದೇ ಇಲ್ಲ. ಅಮ್ಮನ್ನ ನೆನೆಸ್ಕೊಂಡು ನಿರಂತರವಾಗಿ ಅಳ್ತಾ ಇತ್ತು ಗೌರಿ. ಹೀಗೆ ಒಂದಿನ, ಎರಡು ದಿನ, ಮೂರು ದಿನ ಎಷ್ಟು ಕಾದರೂ ಅಂಬಿ ಪತ್ತೆನೇ ಇಲ್ಲ. ಗೂಡಲ್ಲಿದ್ದಿದ್ದ ಹಣ್ಣು ಖಾಲಿ ಆಯಿತು. ಗೌರಿಗೆ ಏನು ಮಾಡಬೇಕು ಅಂತಲೇ ತಿಳಿಲಿಲ್ಲ. ಎಲ್ಲಾದರೂ ಹೋಗಿ ಹಣ್ಣು ಹುಡ್ಕೊಂಡು ಬರೋಣ ಅಂತ ಅಂದರೆ ಹಾರೋದು ಹೇಗೆ ಅಂತ ಗೊತ್ತಿಲ್ಲ. ಪೇರಳೆ ವನದಲ್ಲೇ ಏನಾದರೂ ತಿನ್ನೋಕೆ ಸಿಗುತ್ತಾ ಹೋಗೋಣ ಅಂತ ಅಂದರೆ ಎಲ್ಗಾದರೂ ಹೋದರೆ ವಾಪಸ್ ಬರೋಕೆ ದಾರಿ ಕೂಡ ಗೊತ್ತಿಲ್ಲ. ಮೊದಲಿಗೆ ಅಕ್ಕಪಕ್ಕದ ಪಾರಿವಾಳಗಳು ಊಟ ತಿಂಡಿ ತಂದು ಕೊಟ್ಟವು. ಆದರೆ ಅವುಗಳ ತಾನೇ ಎಷ್ಟು ಅಂತ ಕೊಡುತ್ತವೆ. ನಿಧಾನವಾಗಿ ಗೌರಿ ಒಂಟಿ ಆಗೋಕೆ ಶುರುವಾದ್ಲು. ಯಾರು ಅವಳನ್ನು ಬಂದು ಹೇಗಿದೆಯಾ ಅಂತ ಮಾತಾಡ್ಸೋರು ಇಲ್ದಾಗಾಯ್ತು. ಮಣ್ಣಲ್ಲಿ ಬಿದ್ದಿರೋ ಹಣ್ಣನ್ನು ತಿಂದು ಹೊಟ್ಟೆ ತುಂಬಿಸ್ಕೊಳ್ಳೋ ಪರಿಸ್ಥಿತಿ ಬಂತು ಗೌರಿಗೆ. ಗೌರಿ ಅಮ್ಮನಿಗೆ ಕಾಯ್ತಾ ಕಾಯ್ತಾ ಅನಾಥೆ ಆಗ್ಬಿಟ್ಲು. ಕೆಲವರು ತಮ್ಮ ಮಕ್ಕಳು ಕಷ್ಟಪಡಬಾರ್ದು ಅಂತ ಅತಿಯಾದ ಪ್ರೀತಿ ಕಾಳಜಿ ತೋರಿಸ್ತಾರೆ. ಅಷ್ಟೇ ಅಲ್ಲ, ಅವ್ರು ಕೇಳಿದ್ದನ್ನೆಲ್ಲ ತಂದು ಕೊಡೋದು, ಅವ್ರನ್ನ ಎಲ್ಲೂ ಬಿಡದೆ ಕೂಡ ಹಾಕೋದು, ಯಾವಾಗಲೂ ಓದು ಓದು ಅಂತ ಪೀಡಿಸ್ತಾ ಇರೋದು, ಹೀಗೆ ತಮ್ಮ ಮಕ್ಕಳನ್ನು ಗೂಡಲ್ಲಿರೋ ಪಾರಿವಾಳದ ಹಾಗೆ ಮಾಡಿರ್ತಾರೆ. ತಂದೆ ತಾಯಿ ಮಕ್ಕಳನ್ನು ಪ್ರೊಟೆಕ್ಟ್ ಮಾಡಬೇಕು ನಿಜ, ಆದರೆ ಯಾವುದೇ ಕಾರಣಕ್ಕೂ ಓವರ್ ಪ್ರೊಟೆಕ್ಟ್ ಮಾಡಬಾರ್ದು. ನನ್ನ ಮಗುನ ಜೀವನದಲ್ಲಿ ಬೀಳ್ದೇನೇ ಇದ್ದಾಗ ನೋಡ್ಕೋತೀನಿ ಅಂತ ಅಂದರೆ ಅದು ತಪ್ಪಾಗತ್ತೆ. ಮನುಷ್ಯ ಜೀವನದಲ್ಲಿ ಬೀಳ್ಬೇಕಂತೆ, ಆಗ್ಲೇ ಅವನಿಗೆ ಎದ್ದು ನಿಲ್ಲೋ ಶಕ್ತಿ ಬರುತ್ತಂತೆ. ಕಷ್ಟ ಅಂದರೆ ಏನೂ ಅಂತಲೇ ಗೊತ್ತಾಗದೇ ಇರೋ ಹಾಗೆ ಬೆಳೆಸಿದ್ರೆ ಜೀವನದಲ್ಲಿ ಒಂದು ಸಲ ಕಷ್ಟ ಬಂದರೂ ಹೆದರೋಗ್ತಾರೆ, ಡಿಪ್ರೆಷನ್ಗೆ ಹೋಗ್ತಾರೆ, ಇಲ್ಲ ಆತ್ಮಹತ್ಯೆ ದಾರಿ ಹಿಡಿತಾರೆ. ಪ್ರೀತಿ ಜೊತೆ ಜೀವನದ ಪಾಠನೂ ಕಲಿಸಿ. ಯಾಕಂದರೆ ಗೌರಿಗೆ ಬಂದ ಪರಿಸ್ಥಿತಿ ನಿಮ್ಮ ಮಕ್ಕಳಿಗೆ ಬರಬಾರ್ದು ಅಲ್ವಾ?